ಹ್ಮ್.
ಅದು ಸಾಲದಕ್ಕೆ ಕಲ್ನೆಲ.
ಹ್ಮ್.
ಈಗ ನನ್ನ ಜಾಗದಲ್ಲಿ ಎಲ್ಲಿ ಬಗದ್ರೂ ಎರೆಹುಳ ಇದೆ, ಎಲ್ಲಿ ಬಗದ್ರೂ ಎರೆಹುಳ ಇದೆ.
ಹ್ಮ್ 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 ಹ್ಮ್.
ಇದು ಫಸ್ಟ್ ಇದರಲ್ಲಿ ದಾಳಿಂಬೆ ಇತ್ತು, ದಾಳಿಂಬೆ ಇತ್ತು.
ಸರಿ. ಹ್ಮ್.
ಏಳು ವರ್ಷ ಏಳು ಪೈಸಾ ನಾನು ದಾಳಿಂಬೆಲಿ ತಗೊಳ್ಳಿಲ್ಲ, ಏಳು ಪೈಸಾ ತಗೊಳ್ಳಿಲ್ಲ.
ಓಕೆ, ಹಾ ಸರಿ. ಹಾ.
ಒಂದ್ ಎಂಟು ಸಾವಿರ ರೂಪಾಯಿನ ಔಷಧಿ ತಗೊಂಬಂದಿದ್ದೆ ಅಂಗಡಿಲಿ.
ಹಾ.
ಮತ್ತೆ ಅದೇ ನಾನು ಯೋಚನೆ ಮಾಡಿದೆ, ಈ ಭೂಮಿನೇ ಬೇಡ, ಇನ್ನ ಕೈ ಬಿಟ್ಬಿಡ್ಬೇಕು ಬೇಡ ಅಂತ ಯೋಚನೆ ಮಾಡಿ ಮತ್ತೆ ನಾನು ತೀರ್ಮಾನ ತಗೊಂಡೆ, ಮತ್ತೆ ಧೈರ್ಯ ತಗೊಂಡೆ ನಾನು.
ಹಾ. ಹಾ. ಹಾ.
ಮತ್ತೆ ನಾನು ಧೈರ್ಯ ತಗೊಂಡು ಆ ಎಂಟು ಸಾವಿರ ರೂಪಾಯಿನ ಔಷಧಿ ಅರಸೀಕೆರೆ ಆ ಅಂಗಡಿ ತಗೊಂಡು ಹೋಗ್ಬಿಟ್ಟು, ತಾಳ್ರಿ ಇದೇ ದಾಳಿಂಬೆ ದುಡ್ಡು ನನಗೆ ವಾಪಸ್ ಕೊಡಿ ಅಂತ ಕೇಳಿದೆ ನಾನು.
ಹ್ಮ್.
ನಾವು ಮನೆಗೆ ಉಪಯೋಗಿಸ ಅಂತ ಒಂದು ಪ್ರಾಣಿ ಪಕ್ಷಿ ಆಗಲಿ, ಒಂದು ನಾಟಿ ಕೋಳಿ ಆಗಲಿ, ಒಂದು ಹಣ್ಣು ಹಪ್ಪಳ ಆಗಲಿ, ಒಂದು ನಿಂಬೆ ಗಿಡವೇ ಆಗಲಿ, ಇಂಥದ್ನೆಲ್ಲ ಆಯ್ಕೆ ಮಾಡ್ಕೊಂಡು ಖರ್ಚು ಕಮ್ಮಿ ಬರ್ಬೇಕು ಅಂತ ಗಿಡನ ಆಯ್ಕೆ ಕಮ್ಮಿ ಮಾಡ್ಕೊಂಡು ನಾನು ಈ ದಿಟ್ಟ ಸರ್ ಇಪ್ಪತ್ತೆರಡು ಥರದ ಹಣ್ಣಿನ ಜಾತಿ ಗಿಡ ಇದೆ ಇದ್ರೊಳಗೆ.
ಹ್ಮ್. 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 ಎಷ್ಟು ಬೆಳೆ ಇದಾವೆ ಸರ್ ಇಲ್ಲಿ? ಒಂದು ಏನೇನಿದೆ ಸರ್?
ಅಡಿ ಬರುತ್ತೆ ಇದು, ಹಿಂಗಿಂಗೆ ಮೂವತ್ತಡಿ ಬರುತ್ತೆ.
ಓಕೆ, ಮೂವತ್ತು ಅರವತ್ತರ ದಾಯದಲ್ಲಿ ಎಷ್ಟು ಗಿಡ ಹಾಕಿದ್ರೆ?
ಮೂವತ್ತು ಅರವತ್ತರಲ್ಲಿ ಹಾಕಿ ಹನ್ನೆರಡು ಮೂರ್ಲು ಮೂವತ್ತಾರು ಆತು, ಇವು ಮೂರು ಸಾಲು.
ಮೂರ್ ಸಾಲು.
ಮತ್ತೆ ಆ ಕಡೆಗೆ ಐದು, ಆ ಕಡೆಗೆ ಐದು ಹತ್ತು, ಅಲ್ಲಿ ನಲವತ್ತಾರು ಗಿಡ.
ಹ್ಮ್. ಹ್ಮ್.
ಇವತ್ತು ನಾವು ರೈತರು, ನಾನು ಬೇರೆ ಕಡೆ ಹೋಗಿ ಮಾತಾಡಿದಾಗ ಒಂದ್ ಎಕರೆಯಲ್ಲಿ ನಲವತ್ತಾರು ಗಿಡ ತೆಂಗು ಹಾಕಿದೀನಿ, ಐನೂರು ಗಿಡ ಅಡಿಕೆ ಹಾಕಿದೀನಿ, ನಲವತ್ತು ಗಿಡ ಬಟರ್ಫ್ರೂಟ್ ಹಾಕಿದೀನಿ ಅಂದ್ರೆ ಬಾಯಿ ಮೇಲೆ ಕೈ ಇಟ್ಕೊತಾರೆ.
ಹ್ಮ್.
ರಮೇಶ್ ಅಣ್ಣ ಎಲ್ಲೆಲ್ಲಿ ಹಾಕಿರಿ ಒಂದ್ ಎಕರೆಯಲ್ಲಿ ಅಂತ ಅಂತಾರೆ. ಇಲ್ಲಿ ಬಂದು ನೋಡಿದಾಗ ನಾವು ಈ ತರ ತೋಟ ಮಾಡ್ಬೇಕು.
ಆದ್ಮೇಲೆ ನಮಸ್ಕಾರ, ನಾನಿವತ್ತು ಹಾಸನ ಜಿಲ್ಲೆಯ ಅರಸೀಕೆರೆ ತಾಲೂಕಿನ ಗಣಸಿ ಹೋಬಳಿಯಲ್ಲಿದ್ದೀನಿ. ಸೊ ಇವತ್ತು ವಿಶೇಷ ವ್ಯಕ್ತಿಯನ್ನ ಸಂದರ್ಶನ ಮಾಡೋಣ ಅಂತ ಬಂದಿದ್ದೀನಿ, ರಮೇಶ್ ಸರ್ ಅಂತ ಹೇಳಿ. ಸಮಗ್ರ ಕೃಷಿ ಪದ್ಧತಿಯನ್ನ ಇವರು ಅಳವಡಿಸ್ಕೊಂಡಿದ್ದಾರೆ, ಸಾವಯವ ಒಂದು ಪದ್ಧತಿಯನ್ನು ಕೂಡ ಮಾಡ್ತಾ ಇದ್ದಾರೆ. ಸರ್ ನಮಸ್ಕಾರ.
ನಮಸ್ಕಾರ.
ಸರ್, ನಿಮ್ಮ ಒಂದು ಕೃಷಿ ಜರ್ನಿ ಯಾವಾಗಿಂದ ಪ್ರಾರಂಭ ಆಯ್ತು, ಏನು ಒಂದಿಷ್ಟು ವಿಚಾರಗಳನ್ನ ಹಂಚ್ಕೊಳ್ಳಿ, ಸಾಕಷ್ಟು ರೈತರಿಗೆ ಒಂದು ಇನ್ಸ್ಪೈರ್ ಆಗ್ಲಿ.
ಅಲ್ಲ ಸರ್, ಎಷ್ಟೋ ಜನಕ್ಕೆ ನಾನು ಇನ್ಸ್ಪೈ ಇನ್ಸ್ಪೈರ್ ಆಗಿ ನಾನು ಎಷ್ಟೋ ರೈತರ ತೋಟಕ್ಕೆ ಹೋಗಿ ನಾನು ಕೆಲಸ ಮಾಡ್ತಾ ಇದ್ದೀನಿ.
ಇನ್ಸ್ಪೈರ್ ಆಗಿದ್ದೀರಾ? ಹಾ.
ಫಸ್ಟ್ ನನ್ನ ಮಾತು, ನಮ್ಮ ಬಂಧು ಮಿತ್ರರು ಮತ್ತು ನಮ್ಮ ರೈತರು ಈ ಭೂಮಿ ತಾಯಿ ನಮಸ್ಕಾರ ಮಾಡಿ ನಾನು ನಾಲ್ಕು ಮಾತು ಹೇಳ್ತೀನಿ.
ಹಾ ಸರ್. ಹಾ. ಹಾ. ಹೇಳಿ ಸರ್.
ಆ ಅದ್ರ ಬಗ್ಗೆ ಹೆಂಗೆ ರೈತ ನಾವು ಎಲ್ಲಿ ಎಲ್ಲಿ ಹಾಳಾಗ್ತಾ ಇದ್ದಾನೆ, ಎಲ್ಲಿ ಬಂಡವಾಳ ಹಾಕಿ ಎಲ್ಲಿ ಆತ್ಮಹತ್ಯೆ ಮಾಡ್ಕೊಂಡ ಇದು ಮಾಡ್ಕೊತಾ ಇದ್ದಾನೆ, ಅದೆಲ್ಲನ್ನ ಕಮ್ಮಿ ಮಾಡಿ ಬೇರೆ ರೈತರಿಗೆ ಒಬ್ಬ ಮಾದರಿಯಾಗಿ ನಾನು ತೋರಿಸ್ಬೇಕು ಅಂತ ನಾನು ಒಂದ್ ಎಕರೆನ ಆಯ್ಕೆ ಮಾಡ್ಕೊಂಡು ಆ ತೋಟನ ನಾನು ತುಂಬಾ ಸಾವಯವ ಕೃಷಿಲಿ ತುಂಬಾ ಸಮಗ್ರವಾಗಿ ಒಂದು ಚೂರು ಔಷಧಿ ಹೊಡಿದಂಗೆ, ಒಂದು ಚೂರು ಕೆಮಿಕಲ್ ಹಾಕದಂಗೆ ನಾನು ತೋಟ ಮಾಡ್ಬೇಕು.
ಹಾ. ಹ್ಮ್. ಹ್ಮ್.
ನನ್ನ ಸ್ವಾರ್ಥಕ್ಕೋಸ್ಕರ ಅಲ್ಲ, ಬೇರೆ ರೈತರಿಗೆ ಮಾದರಿಯಾಗಿ ಒಂದ್ ಎಕರೆಲಿ ಒಂದು ಒಬ್ಬ ರೈತನಿಗೆ ತಿಂಗಳ ನಲವತ್ತರಿಂದ ಐವತ್ತು ಸಾವಿರ ಬರಬೇಕು, ಆ ತರ ತೋರಿಸ್ಬೇಕು ಅಂತ ನಾ ನಾನು ಮಾಡಿರ್ತಕ್ಕಂಥ ತೋಟ ಈ ಒಂದ್ ಎಕರೆ ತೋಟ.
ಎಷ್ಟಿದೆ ಸರ್ ಇದು? ಒಂದ್ ಎಕರೆ ಇದೆಯಾ ಇದು?
ಈ ಒಂದ್ ಎಕರೆ ಒಟ್ಟು ಎರಡೂವರೆ ಎಕರೆ ಇದೆ.
ಓಕೆ.
ಫಸ್ಟ್ ಆಯ್ಕೆ ಮಾಡ್ಕೋಬೇಕಾದ್ರೆ ಒಂದ್ ಎಕರೆ ಆಯ್ಕೆ ಮಾಡ್ಕೊಂಡೆ ನಾನು ಪ್ರಾರಂಭದಲ್ಲಿ.
ನೀವು ಪ್ರಾರಂಭದಲ್ಲಿ ಕೃಷಿ ಪ್ರಾರಂಭ ಮಾಡಿದ ಎಷ್ಟನೇ ಇಸ್ವಿಲ್ ನೀವು?
ಒಂದ್ ಎಕ್ ನಾನು ಪ್ರಾರಂಭ ಮಾಡಿದ್ದು ಹೆಚ್ಚು ಕಮ್ಮಿ ಇಲ್ಲಿಗೆ ಐದು ವರ್ಷ ಆಯ್ತು.
ಮುಂಚೆ ಏನ್ ಮಾಡ್ತಾ ಇದ್ರಿ?
ಆ ಮುಂಚೆ ನಾನು ನಾನು ಇದೇ ರೈತರಿಗೆ ಸ್ವಲ್ಪ ಅಡಚಣೆ ಬಂದು, ಫೈನಾನ್ಸಲ್ಲಿ ಅಡಚಣೆ ಬಂದು ನಾನು ಟ್ರಾವೆಲ್ಸಲ್ಲಿ ಡ್ಯೂಟಿ ಮಾಡ್ತಾ ಇದ್ದೆ ನಾನು.
ಹಾ ಹಾ.
ಎಲ್ಲೇ ಟ್ರಾವೆಲ್ಸಲ್ಲಿ ಡ್ಯೂಟಿ ಮಾಡಿರೋಗೆ ನನಗೆ ಜಾಸ್ತಿ ಆದ್ಯತೆ ಇದ್ದದ್ದು ನಾನು ರೈತರ ಕೆಲಸ ಮಾಡಬೇಕು, ರೈತರ ಕೆಲಸ ಮಾಡಬೇಕು. ತುಂಬ ಹಾಂ ಎಲ್ಲ ಟ್ರಾವೆಲಿಂಗ್ ಇದ್ದೆ.
ಮುಂಚೆ ಕೆಲಸ ಟ್ರಾವೆಲಿಂಗು. ಹಾ.
ಮತ್ತೆ ಇದರಲ್ಲಿ ಬೆಂಗಳೂರಲ್ಲಿದ್ದೆ, ಅಲ್ಲಿ ಸ್ಕೂಲ್ ಬಸ್ ಓಡಿಸ್ತಾ ಇದ್ದೆ.
ಹ್ಮ್ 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 ಹ್ಮ್
ಅಲ್ಲಿ ಸ್ಕೂಲ್ ಬಸ್ ಓಡಿಸ್ತಾ ಇದ್ಬೇಕಾದ್ರು ನಾನು ಆ ಡ್ರೈವಿಂಗ್ ಮಾಡ್ಬೇಕಾದ್ರೆ ನನಗೆ ರೈತರ ಕೆಲಸಕ್ಕೆ ಜಾಸ್ತಿ ಮನಸ್ಸು ಎಳೀತದ್ದು.
ಹ್ಮ್ ಹ್ಮ್ ಹ್ಮ್
ಹಾ ಹಂಗಾಗಿ ಮತ್ತೆ ಜೆ ಪಿ ನಾರಾಯಣಸ್ವಾಮಿ ಕಂಪ್ನಿ ಆ ಸದಾಶಿವನಗರದಲ್ಲಿದ್ದರೆ ಅಲ್ಲೂ ಡ್ಯೂಟಿ ಮಾಡ್ಬೇಕಾದ್ರೆ ನನಗೆ ಜಾಸ್ತಿ ರೈತರ ಕಡೆ ಏ ನಾನು ಏನಾರ ಒಂದು ಸಾಧನೆ ಮಾಡಬೇಕು.
ಹ್ಮ್. ಈ ಪಿತ್ರಾರ್ಜಿತನ ನೀವು ಕೊಂಡಿದ್ದ ಸರ್?
ಇಲ್ಲ, ನಮ್ಮ ಪಿತ್ರಾರ್ಜಿತ ಆಸ್ತಿ ಇದು, ನಮ್ಮ ತಂದೆ ಕೊಟ್ಟಿರೋ ಆಸ್ತಿ ಇದು.
ಪಿತ್ರಾರ್ಜಿತ ಆಸ್ತಿ. ಈ ಐದು ವರ್ಷದ ಅಂದ್ರೆ ಕೋವಿಡ್ ಸಂದರ್ಭದಲ್ಲಿ ಬಂದ್ರಿ.
ಹಾ ಇಲ್ಲ, ಕೋವಿಡ್ ಸಂದ ಅಂದ್ರೆ ಅದಕ್ಕಿಂತ ಮುಂಚೆತನ ಬಂದೆ.
ಹಾ
ಬಂದು ನಾನು ಕೃಷಿ ಅಳವಡಿಸ್ಕೊಂಡಿರಲಿಲ್ಲ ಆಗ, ಬೇರೆ ಬೇರೆ ಕೃಷಿ ಇತ್ತು.
ಸರಿ. ಹಾ ಹಾ.
ಆ ಕೃಷಿಲಿ ತುಂಬಾ ನಾನು ನಾನು ಲಾಸ್ ಆಗಿ ನನಗೆ ಅರಿವಿಲ್ದಲ್ಲೇ ನಾನು ಲಾಸ್ ಮಾಡ್ಕೊಂಡಿದ್ದೆ ಅಷ್ಟೇ.
ಖಂಡಿತ ಖಂಡಿತ ಸರ್.
ಹಾ ಅರಿವಿಲ್ದಲ್ಲೇ ನಾನು ಲಾಸ್ ಮಾಡ್ಕೊಂಡು ಆಗ ನನಗೆ ಬೇರೆ ತೋಟನೆಲ್ಲ ನೋಡಿ ನನಗೂ ಅರಿವು ಬಂತು, ನಾನು ಯಾತೂ ಮಾಡಬಾರ್ದು ಅನ್ನೋದೊಂದ ಸಮಗ್ರವಾಗಿ ಸಾವಯವ ಕೃಷಿಲಿ ಈ ಭೂಮಿ ತಾಯಿ ಉಳ್ಸನ, ಪ್ರಕೃತಿ ಉಳ್ಸನ, ಸೃಷ್ಟಿಕರ್ತಗೆ ವಿರೋಧವಾಗಿ ನಾನು ನಾವು ನಡಿಬಾರ್ದು.
ಹ್ಮ್ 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 ಹ್ಮ್.
ಎಷ್ಟೋ ಜನ
ಪ್ರಾರಂಭದಲ್ಲಿ ಹೆಂಗ್ ಮಾಡಿದ್ರಿ, ಯಾವ ತರ ಮಾಡಿದ್ರಿ?
ಸರ್ ಪ್ರಾರಂಭದಲ್ಲಿ ಅಂದ್ರೆ ಇದು ಫಸ್ಟ್ ಇದರಲ್ಲಿ ದಾಳಿಂಬೆ ಇತ್ತು, ದಾಳಿಂಬೆ ಇತ್ತು.
ಹ್ಮ್. ಸರಿ. ಹ್ಮ್.
ಏಳು ವರ್ಷ ಏಳು ಪೈಸಾ ನಾನು ದಾಳಿಂಬೆಲಿ ತಗೊಳ್ಳಿಲ್ಲ, ಏಳು ಪೈಸಾ ತಗೊಳ್ಳಿಲ್ಲ.
ಓಕೆ, ಹಾ ಸರಿ. ಹಾ
ಒಂದ್ ಎಂಟು ಸಾವಿರ ರೂಪಾಯಿನ ಔಷಧಿ ತಗೊಂಬಂದಿದ್ದೆ ಅಂಗಡಿಲಿ.
ಹಾ
ಮತ್ತೆ ಅದೇ ನಾನು ಯೋಚನೆ ಮಾಡಿದೆ, ಈ ಭೂಮಿನೇ ಬೇಡ, ಇನ್ನ ಕೈ ಬಿಟ್ಬಿಡ್ಬೇಕು ಬೇಡ ಅಂತ ಯೋಚನೆ ಮಾಡಿ ಮತ್ತೆ ನಾನು ತೀರ್ಮಾನ ತಗೊಂಡೆ, ಮತ್ತೆ ಧೈರ್ಯ ತಗೊಂಡೆ ನಾನು.
ಹಾ ಹಾ ಹಾ
ಮತ್ತೆ ನಾನು ಧೈರ್ಯ ತಗೊಂಡು ಆ ಎಂಟು ಸಾವಿರ ರೂಪಾಯಿನ ಔಷಧಿ ಅರಸೀಕೆರೆ ಆ ಅಂಗಡಿ ತಗೊಂಡು ಹೋಗ್ಬಿಟ್ಟು, ತಾಳ್ರಿ ಇದೇ ದಾಳಿಂಬೆ ದುಡ್ಡು ನನಗೆ ವಾಪಸ್ ಕೊಡಿ ಅಂತ ಕೇಳಿದೆ ನಾನು.
ಹ್ಮ್. ಓಕೆ.
ಅವನಿಗೆ ಅವ್ನು ಶೇಕ್ ಆಗ್ಬಿಡ್ತ ಅವನಿಗೆ, ಇದೇನು ರಮೇಶಣ್ಣ ಹಿಂಗೆ ಕೇಳ್ದೆ, ಇಲ್ಲ ಇದೇ ದಾಳಿಂಬೆ ದುಡ್ಡು ಕೊಡಿ ನನಗೆ, ನಿಮ್ಮ ಔಷಧಿ ವಾಪಸ್ ಕೊಡ್ತಾ ಇದ್ದೀನಿ ಕೊಡಿ ನನಗೆ, ದಾಳಿಂಬೆ ಬೇಡ.
ಹ್ಮ್ ಹ್ಮ್
ಅಲ್ಲಿಂದ ಬಂದನು ದಾಳಿಂಬೆನೆಲ್ಲ ಕೀಳ್ಸಿ ಹಾಕಿ ಈ ಕೃಷಿನ ನಾನು ಅಳವಡಿಸ್ಕೊಂಡು ಸಾವಯವ ಕೃಷಿಲಿ ನಾನು ಮಾಡಬೇಕು ಅಂತ ದಿಟ್ಟವಾದ ಮನಸ್ಸಿಟ್ಟುಕೊಂಡು ನಾನು ಈ ಕೃಷಿ ಕೈ ಹಾಕಿ.
ಹ್ಮ್ ಹ್ಮ್. ಹ್ಮ್. ಪ್ರಥಮವಾಗಿ ಬೆಳೆ ಏನೇನ್ ಹಾಕಿದ್ರಿ ಪ್ರಾರಂಭದಲ್ಲಿ?
ಪ್ರಾರಂಭದಲ್ಲಿ ನಾನು ಇದರಲ್ಲಿ ಬೆಳೆನಾರ್ದಂಥ ತರಕಾರಿ ಯಾವುದೂ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಕ್ಯಾಪ್ಸಿಕಮ್ ಹಾಕ್ತೆ, ಬದನೆ ಹಾಕ್ತೆ, ಪ್ರತಿಯೊಂದು ಬೆಳೆದಿದ್ದೀನಿ ಈ ಭೂಮಿಲಿ.
ಹ್ಮ್
ಎಲ್ಲ ಥರದನ್ನು ಬೆಳೆದು ನಾವು ಬೆಳೆದು ಮಾರ್ಕೆಟಿಗೆ ತಗೊಂಡು ಹೋಗ್ಬೇಕಾದ್ರೆ ಒಂದು ಚೀಲ ಮೂವತ್ತು ನಲ್ವತ್ತು ರೂಪಾಯಿ ಆಗೋದು.
ಹ್ಮ್ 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 ಹ್ಮ್
ಅಲ್ಲೂ ಕೈ ಸುಟ್ಕೊಂಡಿದ್ದೀನಿ ನಾನು. ಹಂಗಾಗಿ ನಾನು ದೀರ್ಘಾವಧಿ ಬೆಳೆ ಆಯ್ಕೆ ಮಾಡ್ಕೊಂಡು ನಾವು ಮನೆಗೆ ಉಪಯೋಗಿಸೋ ಅಂತ ಒಂದು ಪ್ರಾಣಿ ಪಕ್ಷಿ ಆಗಲಿ, ಒಂದು ನಾಟಿ ಕೋಳಿ ಆಗಲಿ, ಒಂದು ಹಣ್ಣು ಆಗಲಿ, ಒಂದು ನಿಂಬೆ ಗಿಡವೇ ಆಗಲಿ, ಇಂಥದ್ನೆಲ್ಲ ಆಯ್ಕೆ ಮಾಡ್ಕೊಂಡು ಖರ್ಚು ಕಮ್ಮಿ ಬರಬೇಕು ಅಂತ ಗಿಡನ ಆಯ್ಕೆ ಕಮ್ಮಿ ಮಾಡ್ಕೊಂಡು ನಾನು ಈ ದಿಟ್ಟ ಸರ್ ಇಪ್ಪತ್ತೆರಡು ಥರದ ಹಣ್ಣಿನ ಜಾತಿ ಗಿಡ ಇದೆ ಇದರೊಳಗೆ.
ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್. ಎಷ್ಟು ಬೆಳೆ ಇದಾವೆ ಸರ್ ಇಲ್ಲಿ? ಒಂದು ಏನೇನಿದೆ ಸರ್ ಆಲ್ಮೋಸ್ಟ್?
ತೆಂಗಿದೆ, ಅಡಿಕೆ ಇದೆ, ಡ್ರಾಗನ್ ಇದೆ, ಬಟರ್ ಫ್ರೂಟ್ ಇದೆ, ವಾಟರ್ ಆಪಲ್ ಇದೆ, ಆ ಮತ್ತೆ ಜಮ್ನೇರ್ಲಿದೆ, ವೈಟ್ ಜಮ್ನೇರ್ಲಿದೆ, ಆ ಜಾಕಾಯಿ ಇದೆ, ಅವಗಡ ಇದೆ, ಆ ಸಪೋಟ ಇದೆ, ಮಾವಿದೆ, ಹಳಸಿದೆ, ಆಮೇಲೆ ವರ್ಷವೆಲ್ಲ ಬುಡ ಅಂತ ನಿಂಬೆಕಾಯಿ ಇದೆ, ಗೋಡಿಂಬೆ ಇದೆ, ಆ ಆಮೇಲೆ ಮತ್ತೆ ಇನ್ನ ಮತ್ತೆ ಔಷಧಿ ಗಿಡಗಳಿದೆ.
ಹ್ಮ್ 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 ಹ್ಮ್
ಛಾಯಮಾನಸ ಅಂತ ಒಂದು ಔಷಧಿ ಗಿಡ ಅದು ಇದೆ. ಅದು ಹೆಚ್ಚು ಕಮ್ಮಿ ಆ ಎಲೆ ಆ ಬೋಂಡ್ಗೆ ಹಾಕ್ಬೋದು, ನಾವು ತಿನ್ಬೋದು.
ಹ್ಮ್ ಹ್ಮ್
ನೂರ ಐವತ್ತು ಕಾಯಿಲೆ ಹುಷಾರು ಮಾಡುತ್ತೆ. ನಿಮ್ಮ ಮೊಬೈಲ್ Google ಕಂಪ್ನಿ ಹೊಡೆದ್ರೆ ಅದರ ಇಷ್ಟನೇ ಹೇಳುತ್ತೆ ಛಾಯಮಾನಸ ಅಂತ.
ಹ್ಮ್ ಹ್ಮ್
ಹಂಗೆ ಅಂತ ಗಿಡನೂ ಸಹ ನಾನು ಹಾಕಿದ್ದೀನಿ. ಒಟ್ಟು ಇಪ್ಪತ್ತೆರಡು ಥರದ ಹಣ್ಣಿನ ಜಾತಿ ಗಿಡ ನನ್ನಲ್ಲಿ ಇದೆ.
ಹ್ಮ್ ಮೂಲ ಆದಾಯ ಈಗ ನೀವ್ ಹೇಳಿದ್ರಿ ಒಂದು ಎಕರೆಲಿ ನಲವತ್ತು ಸಾವಿರ ಐವತ್ ಸಾವಿರ ಆ- ಆ ಆದಾಯವನ್ನು ಮಾಡಬಹುದು ಅಂತ. ಯಾವ ರೀತಿ ಪ್ರಕ್ರಿಯೆ ಏನು, ಅದರ ಒಂದಿಷ್ಟು ವಿಚಾರ ಹೇಳ್ಬೋದಾ?
ಹಾ ಹೇಳ್ತೀನಿ, ಸಿಂಪಲ್ ನಾಲ್ಕು ಮಾತಲ್ಲಿ ಹೇಳ್ತೀನಿ.
ಹ್ಮ್
ಈ ಒಂದ್ ಎಕರೆಲಿ ನಾವು ನಿಂತ ಈ ನಿಂತ ನೀವು ನಿಂತಿರ್ತಕ್ಕಂಥ ಪ್ರದೇಶ ಇದು ಒಂದ್ ಎಕರೆ.
ಹ್ಮ್ ಓಕೆ.
ಒಂದ್ ಎಕರೆಲಿ ಈ ಕಡೆ ಲಾಸ್ಟು ಇದು ಬದ, ಮಧ್ಯದೊಂದು ಬದ, ಆ ಕಡೆ ಒಂದು ಬದ.
ಹ್ಮ್ ಹ್ಮ್ ಹ್ಮ್
ಈ ಮಧ್ಯದ ಈ ಲಾಸ್ಟ್ ಬದಿಗೆ ಹನ್ನೆರಡು ಗಿಡ ಹಾಕಿದೆ, ಆ ಮಧ್ಯದ ಬದಿಗೆ ಹನ್ನೆರಡು ಗಿಡ ಹಾಕಿದೆ, ಆ ಲಾಸ್ಟ್ ಬದಿಗೆ ಹನ್ನೆರಡು ಗಿಡ ಹಾಕಿದೆ. ಹನ್ನೆರಡು ಮೂರ್ಲು ಮೂವತ್ತಾರು ಗಿಡ ಆಯ್ತು ತೆಂಗು ಒಂದ್ ಎಕರೆಲಿ.
ಒಂದ್ ತೆಂಗಿನ ಒಂದು ತೆಂಗಿನ ಮರದಿಂದ ಇನ್ನೊಂದು ತೆಂಗಿನ ಮರ ಎಷ್ಟು ಡಿಸ್ಟೆನ್ಸ್ ಇದೆ?
ಸರ್ ಹೆಚ್ಚು ಕಮ್ಮಿ ಒಂದ ಅರವತ್ತಡಿ ಬರುತ್ತೆ ಇದು. ಹಿಂಗಿಂಗೆ ಮೂವತ್ತಡಿ ಬರುತ್ತೆ.
ಓಕೆ, ಮೂವತ್ತು ಅರವತ್ತರ ದಾಯದಲ್ಲಿ ಎಷ್ಟು ಗಿಡ ಹಾಕಿದ್ರೆ?
ಮೂವತ್ತು ಅರವತ್ತರಲ್ಲಿ ಹಾಕಿ ಹನ್ನೆರಡು ಮೂರ್ಲು ಮೂವತ್ತಾರು ಆಯ್ತು ಇವು ಮೂರು ಸಾಲು.
ಮೂರ್ ಸಾಲು.
ಮತ್ತೆ ಆ ಕಡೆಗೆ ಐದು, ಆ ಕಡೆಗೆ ಐದು ಹತ್ತು, ಅಲ್ಲಿ ನಲವತ್ತಾರು ಗಿಡ.
ಹ್ಮ್ ಹ್ಮ್
ಇವತ್ತು ನಾವು ರೈತರು, ನಾನು ಬೇರೆ ಕಡೆ ಹೋಗಿ ಮಾತಾಡಿದಾಗ ಒಂದ್ ಎಕರೆಲ್ಲಿ ನಲವತ್ತಾರು ಗಿಡ ತೆಂಗು ಹಾಕಿದೀನಿ, ಐನೂರು ಗಿಡ ಅಡಿಕೆ ಹಾಕಿದೀನಿ, ನಲವತ್ತು ಗಿಡ ಬಟರ್ಫ್ರೂಟ್ ಹಾಕಿದೀನಿ ಅಂದ್ರೆ ಬಾಯಿ ಮೇಲೆ ಕೈ ಇಟ್ಕೊತಾರೆ.
ಹ್ಮ್
ರಮೇಶ್ ಅಣ್ಣ ಎಲ್ಲೆಲ್ಲಿ ಹಾಕಿರಿ ಒಂದ್ ಎಕರೆಲ್ಲಿ ಅಂತ ಅಂತಾರೆ. ಇಲ್ಲಿ ಬಂದು ನೋಡಿದಾಗ ನಾವು ಈ ತರ ತೋಟ ಮಾಡ್ಬೇಕು, ನಾವ್ ಯಾಕೆ ಮಾಡಬಾರ್ದು ಈ ತರ ಅಂತ ಎಷ್ಟೋ ಜನ ಅಂದ್ಕೊಂಡು ನೋ ಇಲ್ಲಿ ಸ್ಪಾಟಿಗೆ ಬಂದು ನೋಡ್ಕೊಂಡು ಹೋಗಿ ಎಷ್ಟೋ ಇದೇ ತರ ತೋಟ ಮಾಡಿದ್ದಾರೆ.
ನೀವೊಂದು ಆ ಹಾಕ್ಬೇಕಾದ್ರೇನೆ ಒಂದು ವಿನ್ಯಾಸನ ನೀಟಾಗಿ ಮಾಡಿ ಅದನ್ನ ಹಾಕಿದೀರ.
ಸರ್ ಹಾಕೋದ್ಕಿಂತ ಮುಂಚೆ ಒಂದು ತಿಂಗಳು ನಾನು ಹೆಂಗ್ ಹಾಕಿದ್ರೆ ಏನಾಗ್ಬೋದು ಅಂತ ಒಂದು ತಿಂಗಳು ಅಧ್ಯಯನ ಮಾಡಿ ಆಮೇಲೆ ನಾನು ಚಾಯ್ಸ್ ಮಾಡ್ಕೊಂಡೆ.
ಹ್ಮ್ ಹ್ಮ್ ಹ್ಮ್
ಸೂರ್ಯ ಹುಟ್ಟೋದು ಮುಳುಗ ಕಡಿಕೆ ಒಂಬತ್ತಡಿ ಮಾಡಿದೆ.
ಹ್ಮ್
ಆಮೇಲೆ ಐದು ಅಡಿಗೊಂದು ಐದು ಅಡಿಗೊಂದು ನೋಡ್ರಿ ಇಲ್ಲಿ ನಿಂತಿದ್ದೀನಿ ನೋಡ್ರಿ, ಅದು ಬುಡ ನೋಡಿ ಅದು ಹೆಂಗಿದೆ ಅಂತ. ತೆಂಗಿನ ಮರದ ಬುಡ ಇದ್ದಂಗಿದೆ ಅದು ಅಡಿಕೆ.
ಹ್ಮ್ ಉಳುಮೆ ಏನ್ ಮಾಡಲ್ವಾ ಇದು?
ಉಳುಮೆ ಇಲ್ಲ, ಒಂದೇ ಸೈಡ್ ಉಳುಮೆ ಮಾಡ್ತಾ ಇದ್ದು.
ಹ್ಮ್ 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 ಹ್ಮ್
ಇನ್ನ ಜೀರೋ ಕಲ್ಟಿವೇಶನ್, ಇನ್ನ ಇನ್ನ ಜೀರೋ ಕಲ್ಟಿವೇಶನ್. ಅದು ಸಾಲದಕ್ಕೆ ಕಲ್ನೆಲ. ಈಗ ನನ್ನ ಜಾಗದಲ್ಲಿ ಎಲ್ಲಿ ಬಗದ್ರೂ ಎರೆಹುಳ ಇದೆ, ಎಲ್ಲಿ ಬಗದ್ರೂ ಎರೆಹುಳ ಇದೆ.
ಹ್ಮ್ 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 ಹ್ಮ್
ಹಂಗಾಗಿ ಒಂದು ಚೂರು ನನ್ನ ಒಂದು ಶತ್ತನೆ ಆಗಲಿ, ಒಂದು ಕಳೆ ಹೊಡೆಯೋದೇ ಆಗಲಿ, ನನ್ನ ಕಳೆ ಹೊಡೆಯೋ ಮಿಷಿನ್ ಇದೆ, ಆ ಕಳೆ ಹೊಡಿತೀನಿ. ಆ ಜೀವಾಣು ಆ ಭೂಮಿ ತಾಯಿಲಿ ಬದುಕ್ತಾ ಬದುಕ್ತಾ ಇದೆಯಲ್ಲ, ಆ ಜೀವಾಣುಗೋಸ್ಕರ ಆ ಆಹಾರ ಕೊಡ್ಬೇಕು ಅನ್ಸ್ಕೋ ಒಂದ್ಸರ. ಆ ಕಡೆಯಿಂದ ಟ್ರ್ಯಾಕ್ಟರ್ ಬಂದ್ರೆ ಆ ಕಡೆ ತಿರಿಕಣತ್ತೆ, ಆ ಕಡೆಯಿಂದ ಬಂದು ಈ ಕಡೆ ತಿರಿಕಣತ್ತೆ. ಅದ ಮಣ್ಣು ಸೇರ್ಸಿರೆ ಆ ಎಲೆ ಹೊಡಿತೀನಲ್ಲ, ನಾನು ಕಳೆ ಹೊಡಿತೀನಲ್ಲ, ಅದ ಆ ಜೀವಾಣುಗಳಿಗೆ ಬದುಕಕ್ಕೆ ದಾರಿ ಮಾಡಿ ಕೊಡ್ತಾ ಇದ್ದೀನಿ ನಾನು.
ಗೊಬ್ಬರದ ಒಂದು ವಿಚಾರವನ್ನು ಯಾವ ರೀತಿ ನಿರ್ವಹಣೆ ಮಾಡ್ತಾ ಇದ್ದೀರಾ?
ಸರ್ ನನ್ನ ಹಳ್ಳಿಕಾರ ದನಗಳಿದೆ.
ಸರಿ.
ಆ ಹಳ್ಳಿಕಾರ ದನ ಕುರಿ ಗೊಬ್ಬರ ಅಷ್ಟು ಬಿಟ್ರೆ ಬೇರೆ ಗೊಬ್ಬರ ಏನು ಉಪಯೋಗಿಸಲ್ಲ.
ಹ್ಮ್ ಹ್ಮ್
ನನಗೆ ಕೊಡ್ತಾ ಇರೋದು ಇವಿ ಈ ಹಳ್ಳಿಕಾರು ಗೊಬ್ಬರ ಮತ್ತೆ ಕುರಿ ಗೊಬ್ಬರ, ಅವೆರಡೂ ಕೊಡೋದಕ್ಕಿಂತ ನನಗೆ ಪ್ರಕೃತಿ ಮಳೆ ಪ್ರಕೃತಿ ಕೊಡ್ತಾ ಇರತ್ತಲ್ಲ ಗೊಬ್ಬರ, ಅದು ಇದಕ್ಕಿಂತ ಡಬ್ಬಲ್ ನನಗೆ ಕೊಡ್ತಾ ಐತೆ ಅಂತ ನನ್ನ ಆತ್ಮದಲ್ಲೇ ನಾನು ಹೇಳ್ತಾ ಇದ್ದೆ.
ಹ್ಮ್ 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 ಯಾವ ತರ?
ಬಿಸಿಲು ಮಳೆ, ಆ ಬಿಸಿಲು ಮಳೆ ಗಾಳಿ ಇವು ಮೂರನ್ನು ನಾವು ಅವಾಯ್ಡ್ ಮಾಡ್ಕೊಂಡು ನಾವು ಭೂಮಿಗೆ ಸೇರ್ಸಿದ್ರೆ ಅದರಂತ ಗೊಬ್ಬರ, ಅದರಂತ ಪೌಷ್ಟಿಕಾಂಶ, ಅದರಂತ ಅಮೃತ ಯಾವುದು ಇಲ್ಲ ಅಂತ ನಾನು ಪ್ರತಿಯೊಬ್ಬರ ರೈತರಲ್ಲೂ ನಾನು ಹೇಳ್ತೀನಿ
ಹ್ಮ್ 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 ತುಂಬಾ ಒಳ್ಳೆ ವಿಚಾರ ಸರ್, ತುಂಬಾ ಅದ್ಭುತವಾದ ಒಂದು ಆಲೋಚನೆ ನಿಮ್ದು.
ಅಲ್ಲ.
ಈಗ ಜನ ಈಗ ಒಂದು ಕುತೂಹಲ ಏನಂತಂದ್ರೆ ತಿಂಗಳಿಗೆ ನಲವತ್ ಸಾವಿರ ಐವತ್ ಸಾವಿರ ಹೆಂಗೆ ಯಾವ ತರ ಅಂತ ಒಂದು ಕುತು ಅದನ್ನ ಯಾವ ಸ- ಹಾ.
ಹಾ ಹೌದು ಸರ್, ಒಳ್ಳೆ ಕ್ವಶನ್ ಕೇಳಿದ್ರಿ ನೀವು. ತಿಂಗಳ ನಲವತ್ತರಿಂದ ಐವತ್ತು ಸಾವಿರ ಹೆಂಗ್ ಬರುತ್ತೆ ಅಂತ.
ಹ್ಮ್
ಸರ್, ಈಗ ಈ ಒಂದ್ ಎಕರೆಯಲ್ಲಿ ಮೂರು ಬೆಳೆ ಇದೆ. ಮೂರು ಬೆಳೆ ಅಂದ್ರೆ ನಲವತ್ತಾರು ಗಿಡ ತೆಂಗಿದೆ, ಐನೂರು ಗಿಡ ಅಡಿಕೆ ಇದೆ, ನಲವತ್ತು ಗಿಡ ಅವಗಡ ಇದೆ. ಅವಗಡ ಅಂದ್ರೆ ಬಟರ್ ಫ್ರೂಟ್, ಕನ್ನಡದಲ್ಲಿ ಬೆಣ್ಣೆ ಹಣ್ಣು ಅಂತಾರೆ.
ಬೆಣ್ಣೆ
ಅದನ್ನ ಮೂರು ಪದನೂ ಹೇಳ್ಬಿಡ್ತೀನಿ. ಕೆಲವರು ಇಂಗ್ಲಿಷ್ ಓದಿರೋ ಅವಗಡ ಅಂತಾರೆ, ಕೆಲವು ನಮ್ಮ ಹಳ್ಳಿ ಕಡೆ ಅವಗಡ ಇದೆಂತ ಅವಗಡ ಹಾಕಿ ಅವನು ಅಂತಾರೆ.
ಅವಕಡ.
ಹಾ, ಅದರಿಂದ ಆ ಕನ್ನಡದಲ್ಲಿ ಹೇಳ್ಬೇಕು ಅಂದ್ರೆ ಬೆಣ್ಣೆ ಹಣ್ಣು, ಇಲ್ಲ ಅಂದ್ರೆ ಬಟರ್ ಫ್ರೂಟ್.
ಹೇಳಿ Butter fruit.
ಆ ತರ ಆ ನಲ ಹದಿನೆಂಟು ಅಡಿಗೆ ಹದಿನೆಂಟು ಅಡಿಗೆ ಬಟರ್ ಫ್ರೂಟ್ ಹಾಕೊಂಡು, ಒಂಬತ್ತಡಿ ಒಂಬತ್ತಡಿಗೆ ಅಡಿಕೆ ಹಾಕೊಂಡು, ನಲವತ್ತಾರು ಗಿಡ ತೆಂಗು ಹಾಕೊಂಡು, ಮೂರು ಬೆಳೆ ಒಂದ್ ಎಕರೆಲ್ಲಿ ಇದೆ. ಐನೂರು ಗಿಡ ತೆಂಗಿದೆ. ನಲವತ್ ಸಾವಿರ ಹೆಂಗ್ ಬತ್ತು ಅನ್ನೋದಕ್ಕೆ ಹೇಳ್ತಾ ಇದ್ದೀನಿ ಸಿಂಪಲ್ ಆಗಿ. ಐನೂರು ಗಿಡ ಅಡಿಕೆಲಿ ನೂರು ಗಿಡ ಅಡಿಕೆ ಬಿಟ್ಟಾಕನ ನಾನೂರು ಗಿಡ ನಾನೂರು ಗಿಡ ಅಡಿಕೆ ಲೆಕ್ಕ ತಾತೀನಿ ನಾನು. ನಾನೂರು ಗಿಡ ಅಡಿಕೆ ಇವತ್ತು ನಾನು ಬೆಳೆದಿರ್ತಕ್ಕಂಥ ಪ್ರಕಾರ ಒಂದ್ ಮಾರ್ಕ್ ಒಂದ್ ಸಾವಿರ ರೂಪಾಯಿ ಶಿಸ್ತು. ನಾನು ಎರಡ್ ಸಾವಿರ ಮೂರ್ ಸಾವಿರ ಅಂತ ಹೇಳಲ್ಲ, ನಾನು ಕಮ್ಮಿನೇ ಹೇಳ್ಬೇಕು, ಒಂದು ಸಾವಿರ. ಅಲ್ಲಿಗೆ ನಾನು ನಾನೂರು ಗಿಡಕ್ಕೆ ನಾಲ್ಕು ಲಕ್ಷ ಆಯ್ತು. ಒಂದು ಅವಗಡ ಒಂದು ಬಟರ್ ಫ್ರೂಟ್ ಬೆಣ್ಣೆ ಬೆಣ್ಣೆ ಹಣ್ಣಿನ ಗಿಡ ಇಪ್ಪತ್ತರಿಂದ ಇಪ್ಪತ್ತೈದು ಕೆಜಿ ಬಿಡ್ತೈತಿ. ಕಂಪ್ನಿಯವರು ನೂರ ಎಪ್ಪತ್ತೈದು ರೂಪಾಯಿ ನನಗೆ ಫಿಕ್ಸ್ ಮಾಡಿದ್ದಾರೆ. ಒಂದು ಬಟರ್ ಗಿಡ ಎರಡೂವರೆ ಸಾವಿರದಿಂದ ಮೂರ್ ಸಾವಿರ ರೂಪಾಯಿ ಕೊಡ್ತಾ ಇದೆ. ನಲವತ್ತು ಗಿಡ ಬಟರ್ ಫ್ರೂಟ್ ಇದೆ. ನಲವತ್ತು ಇಂಟು ಮೂರ್ ಸಾವಿರ ಹೊಡೀರಿ, ಒಂದು ಇಪ್ಪತ್ತಾತು. ಒಂದು ಇಪ್ಪತ್ತು ಒಂದು ಅಡಿಕೆದು ನಾಲ್ಕು, ಐದು ಇಪ್ಪತ್ತಾತು. ತೆಂಗಿನ ಮರದ್ದು ನಲವತ್ತಾರು ಗಿಡ ತೆಂಗಿನ ಮರ, ನಲವತ್ತಾರು ಗಿಡ ತೆಂಗಿನ ಮರದಲ್ಲಿ ಬರೀ ಒಂದ್ ಲಕ್ಷ, ಆರು ಲಕ್ಷದ ನಲವತ್ ಸಾವಿರ ರೂಪಾಯಿ ದುಡ್ಡಾತು ಸರ್. ಆರು ಲಕ್ಷದ ನಲವತ್ ಸಾವಿರ ರೂಪಾಯಿ ವರ್ಷ ಒಂದು ವರ್ಷಕ್ಕೆ. ಆ ವರ್ಷಕ್ಕೆ ಆದಂತ ದುಡ್ಡನ್ನ ತಿಂಗಳ ತಿಂಗಳ ಡಿವೈಡ್ ಮಾಡಿ.
ವಾರ್ಷಿಕ ಆದಾಯವನ್ನ ತಿಂಗಳಿಗೆ ನೀವು ಕೆಲವೊಂದ್ ತೆಂಗಿನ ಮರಗಳು ಇನ್ನು ಈಗಲೂ ಫಸಲಾಗಿಲ್ಲಲ್ಲ
ಹಾ ಡಿವೈಡ್. ಅಲ್ಲ, ಫಸಲು ಆಗಿಲ್ಲ ಅಂದ್ರೆ ನಾನು ನಲವತ್ತಾರು ಗಿಡ ತೆಂಗಿನ ಮರದ ಬೇರೆ ನಂದು ಬೇರೆ ಕಡೆ ತೋಟ ಇದೆ. ಆ ನಲವತ್ತಾರು ಗಿಡ ತೋಟದಲ್ಲಿ ಎಷ್ಟು ಬರ್ತಾ ಇದೆ ಅನ್ನೋದು ನನಗೆ ಅಧಿಕ ಗೊತ್ತು. ನಾನು ಬೇರೆ ಕಡೆ ಪ್ಲಾಟ್ ನಿರೀಕ್ಷೆ ಈಗೆಲ್ಲ ಒಂಬಾಳೆ ಹೊಡಿತಾ ಇದೆ ನೋಡಿ, ಒಂಬಾಳೆ ಹೊಡಿತಾ
ನಿರೀಕ್ಷೆ ಅಲ್ಲ ಅಡಿಕೆ ಅಂದ್ರೆ ನಾನು ಏನಕ್ಕೆ ಕೇಳಿದೆ ಅಂತಂದ್ರೆ ಸರ್,
ಅಲ್ಲ ಒಳ್ಳೇದು. ಈಗ ನಮ್ದು ಬೆಳೆ ಬರ್ತಾ ಇಲ್ಲ ಸೊ ಹೆಂಗೆ ನಿರೀಕ್ಷೆ ಮಾಡ್ತೀರಾ ಅಂತ. ಆ ಬೆಳೆ ಬರ್ತಾ ಇರೋ ಸರ್, ಈಗ ಒಂದು ಮಕ್ಕಳು ಹುಟ್ಟುಟ್ಟುವಾಗ್ಲೇ ಈ ಒಂದು ಒಂದನೇ ಕ್ಲಾಸ್ ಎರಡನೇ ಕ್ಲಾಸ್ ಮಕ್ಕಳಲ್ಲೇ ಇವನ್ ಹೆಂಗ್ ಓದ್ತಾನೆ ಅನ್ನೋದು ತಂದೆ ತಾಯಿ ಗೊತ್ತಿರುತ್ತೆ.
ಒಟ್ನಲ್ಲಿ ಈಗ ಬಟರ್ ಫ್ರೂಟ್ ಇಂದು ಒಂದು ಈಗ ನಿಮ್ಗೆ ಒಂದು ಕಾಂಟ್ರಾಕ್ಟ್ ಮಾಡ್ಕೊಂಡಿದ್ದಾರೆ, ಒಂದು ಈಗ ಮೂಲ ಆದಾಯ,
ಕಾಂಟ್ರಾಕ್ಟ್ ಮಾಡ್ಕೊಂಡು ಹಾ ಮೂಲ ಆದಾಯ. ಆಮೇಲೆ ನಾನು ಮತ್ತೆ ಕೋಳಿ, ನಾಟಿ ಕೋಳಿ ಮಾಡ್ತಾ ಇದ್ದೀನಿ.
ನಾಟಿ ಕೋಳಿ ಯಾವ ರೀತಿ, ಯಾವ ಒಂದು ಒಂದು ಪ್ರಕ್ರಿಯೆಯನ್ನ ಅನುಸರಿಸ್ತಾ ಇದ್ದೀರಾ ಕೋಳಿ?
ಆ ನಾಟಿ ಕೋಳಿಲಿ ನಾನು ಒಂದು ಕೆಜಿ ನಾನೂರ ಐವತ್ತು ರೂಪಾಯಿ ಸ್ಪಾಟಿ ಬಂದು ತಗೊಂಡೋಗ್ತಾರೆ, ಒಂದು ಮೊಟ್ಟೆನ ಹದಿನೈದು ರೂಪಾಯಿ ತಗೊಂಡೋಗ್ತಾರೆ.
ಸರಿ.
ಹಳ್ಳಿ ಜನ ಮೊಟ್ಟೆ ಬೇಕು ನಮಗೆ, ನಾಟಿ ಮೊಟ್ಟೆ. ನಾಟಿ ಮೊಟ್ಟೆ ಹೆಂಗ್ ಬೇಕು ಅಂತ ಅಂದ್ರೆ ಬರೀ ಹಸಿರು ಮೇಯ್ಕೊಂಡು ಆ ಜೀವನ ಮಾಡ್ತಾ ಇದೆ ಆ ಕೋಳಿಗಳು. ಆದ್ರಿಂದ ನಿಮ್ಮ ಮೊಟ್ಟೆಗಳು ತುಂಬಾ ಚೆನ್ನಾಗಿದೆ ಅಂತ ಎಷ್ಟೋ ಜನ ತಿಪ್ಟೂರಿಂದ ಏ ನಮ್ಮ ಅಡ್ರೆಸ್ ಕೊಟ್ಟು ಕಳಿಸ್ತಾರೆ.
ಎಷ್ಟು ತಿಂಗಳಿಗೆ ಮೊಟ್ಟೆಯನ್ನ ಉತ್ಪಾದನೆ ಮಾಡ್ತಾ ಇದೀರಾ
ಸರ್? ಮೊಟ್ಟೆ ಉತ್ಪಾದನೆ ಮಾಡೋದಕ್ಕಿಂತ ಡೈಲಿಯ ಒಂದ್ ಆರರಿಂದ ಏಳು ಮೊಟ್ಟೆ ಬರ್ತಾ ಇರ್ತವೆ. ಆ ಹನಿ ಹನಿ ಗೂಡಿದರೆ ಹಳ್ಳ, ತೆನೆ ತೆನೆ ಗೂಡಿದರೆ ಬಳ್ಳ. ನಾವು ದೊಡ್ಡ ಮಟ್ಟದಲ್ಲಿ ಲೆಕ್ಕ ಹಾಕ್ಬಾರ್ದು, ಹತ್ತು ಪೈಸದಿಂದ ಲೆಕ್ಕ ಹಾಕ್ತೀನಿ ನಾನು ಆ ತರದಲ್ಲಿ. ಒಂದು ಒಂದು ನಾಟಿ ಕುರಿ ಆಗ್ಲಿ, ಒಂದು ಹಳ್ಳಿಕಾರು ಸೂಳೆ ಆಗ್ಲಿ, ಅದರಲ್ಲಿ ಬರ್ತಕ್ಕಂತ ಆ ಕರುವಿನಲ್ಲಿ ಇದಾಗ್ಲಿ, ಹನ್ನೊಂದು ತಿಂಗಳ ಕರ ಮೂವತ್ತೊಂದು ವರ್ಷ ಸಾವಿರ ಕೊಟ್ಟು ಮನೆ ಬಾಗಿಲು ಬಂದು ಇಟ್ಕೊಂಡು ಹೋದ್ರು. ಹಂಗೆಲ್ಲ ಅದ್ರಲ್ಲಿ ಅದ್ರಲ್ಲೆಲ್ಲ ಜೀವನ ಆಗ್ತಾ ಇದ್ದೀನಿ. ಮತ್ತೆ ನನ್ನ ಕಳೆ ಹೊಡೆಯೋ ಮಿಷಿನ್ ಇದೆ, ಅದರಲ್ಲಿ ಒಂದ್ ಎಕರೆ ಆರು ಆರರಿಂದ ಆರೂವರೆ ಸಾವಿರ ರೂಪಾಯಿಗೆ ನಾನು ಗುತ್ತಿಗೆ ಮಾಡ್ಕೊತೀನಿ, ಕಳೆ ಹೊಡಿತೀನಿ, ವಿಷ ಹೊಡಿಬೇಡಿ ನಿಮ್ ದಯವಿಟ್ಟು ನಾನು ಬರ್ತೀನಿ, ನಾನು ಕಳೆ ಹೊಡ್ಕೊಡ್ತೀನಿ ಅಂತ ಎಷ್ಟೋ ರೈತರಿಗೆ ನಾನು ಕಳೆ ಹೊಡ್ಕೊಟ್ಟು ಬಂದಿದ್ದೀನಿ. ನಾಲ್ಕು ವರ್ಷಕ್ಕೆ ಕಮ್ಮಿ ಅಂದ್ರೂ ಆ ಕಳೆ ಹೊಡೆಯೋ ಮಿಷಿನ್ ನಲ್ಲಿ ಮೂರು ಲಕ್ಷದ ಎಪ್ಪತ್ತೈದು ಸಾವಿರ ರೂಪಾಯಿ ದುಡಿಮೆ ಮಾಡಿದ್ದೀನಿ ನಾನು.
ನೀವು ಕೃಷಿ ಮತ್ತೆ ಕೃಷಿಯ ಉಪಕಸಬುಗಳನ್ನು ಕೂಡ ಅಳವಡಿಕೆ ಮಾಡ್ಕೊಂಡಿದ್ದೀರ.
ಪ್ರತಿ ಒಂದು ನಮ್ಮ ರೈತರಿಗೆ ಸಂಬಂಧಪಟ್ಟಂತ ಏನು ಮೆಟೀರಿಯಲ್ ಬೇಕು ಪ್ರತಿ ಒಂದು ಮೆಟೀರಿಯಲ್ ಅನ್ನು ನಾನು ಇಟ್ಕೊಂಡಿದ್ದೀನಿ. ಏನಕ್ಕೆ ನಾನು ಇಟ್ಕೊಂಡಿದ್ದೀನಿ ಅಂದ್ರೆ,
ಹ್ಮ್
ಈಗ ನಮ್ದೊಂದು ಟ್ಯಾಕ್ಟರ್ ಇಲ್ಲ, ನಾನು ಒಂದು ಟ್ಯಾಕ್ಟರ್ ಕರೆಯಕ್ಕೆ ಹೋಗ್ಬೇಕು ಅಂತ ಅಂದ್ರೆ ಅವ್ನು ಬರೋ ಹೊತ್ತಿಗೆ ನಂದು ಉಕ್ಯ ಉಕ್ಕಿ ಹಾಳಾಗೋಗುತ್ತೆ, ನನ್ನ ಕೃಷಿ ಹಾಳಾಗುತ್ತೆ. ನಂದೇ ಸ್ವಂತ ಓನ್ ಡ್ರೈವಿಂಗ್ ಇದೆ, ಪ್ರತಿಯೊಂದು ಎಲ್ಲ ಓನ್ ಡ್ರೈವಿಂಗ್ ಎಲ್ಲನೂ ಇದೆ. ಕಳವಡೆ ಮಿಷನ್ನೇ ಆಗಲಿ, ಇನ್ನೊಂದೇ ಆಗಲಿ, ಶಾಪ್ ಕಟ್ರೆ ಆಗಲಿ ಎಲ್ಲ. ಹಂಗಾಗಿ ರೈತರಿಗೆ ಸಂಬಂಧಪಟ್ಟಂತ ಪ್ರತಿಯೊಂದು ಬರೀ ಒಂದು ಎಪ್ಪತ್ತೈದು ಸಾವಿರ ಕೊಟ್ಟು ಒಂದು ಎಮ್ ಎಫ್ ಹಳೆ ಗಾಡಿ ಒಂದು ಟ್ಯಾಕ್ಟರ್ ತಂದು ಒಂದು ಇಪ್ಪತ್ತೈದು ಸಾವಿರ ಕೊಟ್ಟು ಒಂದು ನೇಗಿಲು ಮಾಡ್ಕೊಂಡು ಒಂದು ಲಕ್ಷ ಮೂರು ಲೀಟರ್ ಡೀಸೆಲ್ ಹಾಕಿದ್ರೆ ಒಂದು ಗಂಟೆ ಹೊಡ್ಕತ್ತೀನಿ.
ಹ್ಮ್ ಹ್ಮ್ ಹ್ಮ್.
ಈ ಥರ ಮಾಡ್ಕೊಂಡ್ರೆ ರೈತ ಎಲ್ಲಿ ಹಾಳಾತಾನೆ? ಒಂದು ಗಂಟೆಗೆ ಒಂದು ಸಾವಿರ ಕೊಡ್ಬೇಕು ನಾವು ಟ್ಯಾಕ್ಟ್ರಿಗೆ ಸಹ. ಒಂದು ಲಕ್ಷ ಬಂಡವಾಳ ಹಾಕಿದ್ದೀನಿ, ನಾಲ್ಕು ವರ್ಷ ಆಯ್ತು, ನಾಲ್ಕು ಪೈಸಾ ಖರ್ಚು ಮಾಡಿಲ್ಲ. ಮೂರು ಲೀಟರ್ ಡೀಸೆಲ್ ಹಾಕಿರ್ತೀನಿ, ಉಕ್ಕೆ ಹೊಡ್ಕತ್ತೀನಿ, ತರಕಾರಿ ಬೆಳೆ ಹಾಕಿರ್ತೀನಿ.
ಎಷ್ಟು ಪ್ರಾಣಿಗಳನ್ನ ಸಾಕಿದಿರ ಸರ್? ಕೋಳಿ ಆಯ್ತು, ಕುರಿ ನಾನ್ ನೋಡಿದ ಮಟ್ಟಿಗೆ.
ಕೋಳಿ ಆಯಿತು, ಕುರಿ ಆಯಿತು, ಹಳ್ಳಿ ಕಾರಿದೆ, ಹಾಂ ಇಷ್ಟೇ.
ಹ್ಮ್
ಇನ್ನು ಪ್ರಾಣಿಗಳಿಂದ ಬೇರೆ ಯಾವ ಇಲ್ಲ.
ಹ್ಮ್ ಉಪಕಸಬಾಗಿ ಕುರಿ ಸಾಕಾಣಿಕೆ, ಕೋಳಿ ಸಾಕಾಣಿಕೆ ಮತ್ತು ಹೈನುಗಾರಿಕೆಯನ್ನು ನೀವು ಮಾಡ್ತಾ ಇದ್ದೀರಾ.
ಹಾಂ ಹಾಂ ಹೈನುಗಾರಿಕೆ ಮತ್ತೆ ನಾನು ಕಳೆ ಹೊಡೆಯೋದು ಬೇರೆ ತೋಟದಲ್ವೇ.
ಆ, ನೀವು ಅದ್ ವೃತ್ತಿ ಜೀ ಆ, ವೃತ್ತಿ ಜೀವನವನ್ನ ಜ- ಕಸಬನ್ನು ಕೂಡ ಮಾಡ್ ಅಲ್ಲ, ಖಂಡಿತ ನೀವು ನಿಮ್ ಫಿಸಿಕ್ ನೋಡಿದ್ರೆ ಗೊತ್ತಾಗುತ್ತೆ ನಿಮ್ ದೈಹಿಕವಾಗಿ.
ಹಾಂ ನಾನು ನಾನು ಖಂಡಿತ ನಾನು ಮಾಡ್ತಾ ಇದ್ದೀನಿ. ನಾನು ಹಿಂಗಿದ್ದೀನಿ ಅಂತ ಅಲ್ಲ, ಇಷ್ಟು ತೋಟ ಕಟ್ಟಿದ್ದೀನಿ ಅಂತ ಅಲ್ಲ, ನಾನು ಕಷ್ಟಪಡೋಕೆ. ಹಾಂ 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 ಆ ಥರದ್ದು.
ನಿಮ್ಗೆ ಎಷ್ಟು ವಯಸ್ಸು ಸರ್ ಈಗ?
ನನಗೀಗ ಅರುವತ್ತು ನಡೀತಾ ಇದೆ.
ಮುಂದೆ ಬನ್ನಿ. ಹಾ
ನಾನು ನಾನು ಬಸ್ಸಲ್ಲಿ ಹೋಗ್ಬೇಕಾದ್ರೆ ಸೀನಿಯರ್ ಅನ್ನೋಕ್ಕೆ ನನಗೆ ನಾಚಿಕೆ ಆಗುತ್ತೆ, ಮಕ್ ಮಕ ನೋಡ್ತಾರೆ ಸರ್.
ಹಾ ಹಾ ಎಷ್ಟು ವರ್ಷ?
ಅರುವತ್ತು ವರ್ಷ ಆಗಿದೆ, ಸೀನಿಯರ್ ಕಳ್ಳಿಗೆ ಕಾರ್ಡು ಅಂತ ಅಂದರೆ ಆ ಮಕ ನೋಡ್ತಾರೆ ಅಲ್ಲಿ ಆ ಕೂತರರು.
ಹಾ ಹಾ ಹಾ
ಆದರೂ ಆಗಲಿ ಪರವಾಗಿಲ್ಲ ಅಂತ ನಾನು ಇಲ್ಲ ಸರ್ ಸೀನಿಯರು ಒಂದು ಟಿಕೆಟ್ ಕೊಡಿ ಹಾಸನ್ಗೆ ತಿಪ್ಟ್ರಿಗೆ ಅಂತ ಕೇಳ್ತೀನಿ.
ಹಾ ಹಾ ಹಾ.
ನಾನು ಇರೋದ ನೇರವಾಗಿ ಹೇಳ್ತೀನಿ, ನಾನು ಅದರಲ್ಲಿ ಏನಿಲ್ಲ.
ಸರ್, ಈಗ ಕೊನೆಯದಾಗಿ ಈಗ ಆಲ್ಮೋಸ್ಟ್ ಈಗ ನೀವು ಎಷ್ಟು ಬೆಳೆಗಳನ್ನ ಹಾಕಿದ್ದೀರಾ, ಮತ್ತೆ ಆ ಒಂದು ಹಣ್ಣಿನ ಗಿಡಗಳ ಬಗ್ಗೆ ಹೇಳಿದ್ರಿ, ಮತ್ತೆ ವಿನ್ಯಾಸವನ್ನ ಹೇಳಿದ್ರಿ, ಜೊತೆಗೆ ಯಾವ ರೀತಿ ನಿರೀಕ್ಷೆ, ಆದಾಯದ ಒಂದು ನಿರೀಕ್ಷೆಯನ್ನು ಕೂಡ ಹೇಳಿದ್ರಿ. ಉಪಕಸಬಾಗಿ ಕೋಳಿ ಮತ್ತೆ ಕುರಿ, ಆ, ಹಸು ಸಾಕಾಣಿಕೆ, ಮತ್ತೆ ನೀವು ಆ ನಾನು ಹೆಚ್ಚಿನದಾಗಿ ಕೆಲಸನೂ ಕೂಡ ಮಾಡ್ತೀನಿ, ಜೊತೆಗೆ ನಾನು ಕಳೆ ಹೊಡೆಯೋ ಒಂದು ಮಿಷಿನ್ ಕೂಡ ನಾನು ಉಪಯೋಗ ಮಾಡಿ ಬೇರೆ ಇದನ್ನು ಭೂಮಿ ತಾಯಿಯನ್ನ ರಕ್ಷಣೆ ಮಾಡೋ ಕೆಲಸವನ್ನು ಮಾಡ್ತಾ ಇದ್ದೀನಿ ಅಂತ ನೀವು ಹೇಳಿದ್ರಿ.
ಹೌದು ಸರ್.
ತುಂಬಾ ಸಂತೋಷ. ಕೊನೆಯದಾಗಿ ಬೇರೆ ಒಂದಿಷ್ಟು ರೈತರಿಗೆ ನಿಮ್ಮ ಒಂದು ಆ, ಒಂದಿಷ್ಟು ಒಂದು ನುಡಿಗಳನ್ನ ಒಂದು ಸಣ್ಣದಾಗಿ ಹೇಳೋದಾದ್ರೆ ಯಾವ ರೀತಿ ಹೇಳ್ಬೋದು ಫೈನಲ್?
ಒಂದು ಎತ್ತು ತಾಯಿ
ಹ್ಮ್
ಒಂಬತ್ತು ತಿಂಗಳು ಒಂದು ಮಗುನ ಎತ್ತು ಒತ್ತು ಒಂಬತ್ತು ತಿಂಗಳಾದ್ಮೇಲೆ ಸಂ ಪ್ರಪಂಚಕ್ಕೆ ಸೂರ್ಯನ ಬೆಳಕು ಪ್ರಕೃತಿಗೆ ಹಡೆದ್ಬಿಟ್ಟು ಮತ್ತೆ ಒಂಬತ್ತು ತಿಂಗಳು ಎದೆ ಹಾಲು ಕುಡಿಸಿ
ಹ್ಮ್ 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 ಹ್ಮ್
ಅನ್ನ ತಿನ್ನಂಗೆ ಮಾಡಿ ಭೂಮಿ ಮೇಲೆ ಬಿಡ್ತಾಳೆ.
ಹ್ಮ್ ಹ್ಮ್ ಹ್ಮ್
ಅದು ಒಂದು ತಾಯಿ. ಭೂಮಿ ಮೇಲೆ ಬಿಟ್ಟಾಗ ಈ ಪ್ರಕೃತಿ ಸೃಷ್ಟಿಕರ್ತ ಈ ಭೂಮಿ ತಾಯಿ ಇವ್ರು ಮೂರು ಇವ್ರು ಮೂರು ಜನ ಸೇರ್ಕೊಂಡು ನನ್ನ ಉಸಿರು ಪ್ರಾಣ ಹೋಗತಕ್ಕ ಸಾಕ ಅಂತ ಭೂಮಿ ತಾಯಿ.
ಹ್ಮ್ ಹ್ಮ್
ಅಂತ ಭೂಮಿ ತಾಯಿಗೆ ವಿಷ ಹೊಡಿಬೇಡಿ ಅಂತ ನಾನು ರೈತರಲ್ಲಿ ಕೈ ಮುಗಿದು ಕೇಳ್ಕೊತೀನಿ. ನಾನು
ಓಕೆ, ಫೈನ್, ಸೂಪರ್.
ಕೈ ಮುಗಿದು ಕೇಳ್ಕೊತೀನಿ ಸರ್.
ಸಾಕಷ್ಟು <laughs> ತುಂಬಾ ತುಂಬಾ ಒಳ್ಳೆ ಇದು.
ಹಾ
ಸೊ ಸಾಕಷ್ಟು ವಿಚಾರಗಳನ್ನ ರಮೇಶ್ ಸರ್ ತುಂಬಾ ಚೆನ್ನಾಗಿ ಆ, ಹಂಚ್ಕೊಂಡ್ರು. ಸೊ ಅವರು ಅವರ ಒಂದು ಕನ್ಸರ್ನ್ ತುಂಬಾ ಇಷ್ಟ ಆಯ್ತು. ಏನಂದ್ರೆ ಭೂಮಿ ತಾಯಿಯನ್ನ ಹಾಳು ಮಾಡಬಾರ್ದು ಅಂತ ಹೇಳಿ. ಖಂಡಿತ ಕೃಷಿ ಮಾಡೋದಿಕ್ಕೆ ಭೂಮಿ ತುಂಬಾ ಅತ್ಯವಶ್ಯಕ. ಭೂಮಿ ಇದ್ರೇನೆ ಕೃಷಿ ಮಾಡೋದಕ್ಕಾಗೋದು. ಎಲ್ಲಿವರೆಗೂ ಭೂಮಿಯನ್ನ ನಾವು ಜೀವಂತವಾಗಿ ಮತ್ತೆ ಸದೃಢವಾಗಿ ನಾವು ಇಟ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಸೊ ಭೂಮಿ ಚೆನ್ನಾಗಾಗ್ಲಿಲ್ಲ ಅಂದ್ರೆ ಕೃಷಿ ಚೆನ್ನಾಗಾಗಲ್ಲ, ಅಷ್ಟೇ ಸಿಂಪಲ್ ಹೇಳ್ಬೇಕಂತಂದ್ರೆ. ಸೊ ಈ ಒಂದು ವಿಡಿಯೋದಲ್ಲಿ ಇಷ್ಟು ಒಂದು ಮಾಹಿತಿ ಮತ್ತೆ ಅವರ ಆದಾಯ ಒಂದು ನಿರೀಕ್ಷೆಯನ್ನು ಕೂಡ ಸಾಕಷ್ಟು ಚೆನ್ನಾಗಿ ಹೇಳ್ಕೊಟ್ರು. ಮುಂದಿನ ಒಂದು ವಿಡಿಯೋದಲ್ಲಿ ನೀರಾವರಿಯ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾವು ಮಾತಾಡ್ತೀವಿ, ನಾನು ಮತ್ತೆ ರಮೇಶ್ ಸರ್. ಸರ್, ಇಷ್ಟು ನಿಮ್ಮ ಅನಿಸಿಕೆಯನ್ನು ಹೇಳ್ಕೊಟ್ಟಿದ್ದಕ್ಕೆ ಈ ಒಂದು ವಿಡಿಯೋದಲ್ಲಿ ಧನ್ಯವಾದ. ನಮಸ್ಕಾರ.
ಧನ್ಯವಾದಗಳು.